ಗೆಳೆಯರೇ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಶ್ರೀಯುತ ಕುರುಬೂರು ಶಾಂತಕುಮಾರ್ ಅವರು ಹಾಗೂ ಅತ್ತೇಲಿ ದೇವರಾಜ್ ಅವರುಗಳು ದೆಹಲಿ ಗಡಿಯಲ್ಲಿ ನಡೆಯುತ್ತಿರುವ ಹೋರಾಟಕ್ಕೆ ಬೆಂಬಲಿಸಿ ರಾಜ್ಯಾದ್ಯಂತ ಹೋರಾಟಕ್ಕೆ ಕರೆ ಕೊಟ್ಟಿದ್ದ ಜಗಜಿತ್ ಸಿಂಗ್ ದಲೈವಾಲ ಹನ್ನೆರಡನೇ ದಿನದ ಉಪವಾಸ. ದೇಶದ ರೈತರಿಗಾಗಿ MSP guarantee ಕಾನೂನನ್ನು ಪಡೆಯಲು ಖಾನೌರಿ ಗಡಿಯಲ್ಲಿ ರೈತ ಮುಖಂಡ ಜಗಜಿತ್ ಸಿಂಗ್ ದಲೈವಾಲ ಜಿ ಅವರ ಅಮರಣಾಂತ ಉಪವಾಸದ ಹನ್ನೆರಡನೇ ದಿನವಾದ ಇಂದು ಅವರ ಆರೋಗ್ಯವು ವೇಗವಾಗಿ ಹದಗೆಡುತ್ತಿದೆ. ಅವರ ತೂಕವು ಸುಮಾರು ಒಂಬತ್ತು ಕೆ ಜಿಯಷ್ಟು ಕಡಿಮೆಯಾಗಿದೆ ಮತ್ತು ಅವರು ಮೂತ್ರಪಿಂಡದ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ಜಗಜಿತ್ ಸಿಂಗ್ ದಲೈವಾಲಜಿ ಅವರು ಕಳೆದ ನಾಲ್ಕು ವರ್ಷಗಳಿಂದ ಕ್ಯಾನ್ಸರ್ನಿಂದ ಬಳಲುತ್ತಿದ್ದಾರೆ ಎಂದು ನಿಮಗೆ ತಿಳಿದಿರಬೇಕು. ಆದರೆ ಅದರ ಹೊರತಾಗಿಯೂ ಅವರ ಕೃಷಿ ಮತ್ತು ಭೂಮಿಯನ್ನು ಉಳಿಸಲು ತಮ್ಮ ಪ್ರಾಣವನ್ನು ಪಣಕ್ಕಿಡಲು ದೃಢವಾಗಿ ನಿರ್ಧರಿಸಿದ್ದಾರೆ. ಅವರ ಅಮರಣಾಂತ ಉಪವಾಸವನ್ನು ಬೆಂಬಲಿಸಿ ಡಿಸೆಂಬರ್ ಒಂಬತ್ತರಂದು ದೇಶಾದ್ಯಂತ ಸಂಸದರ ಮನೆಗಳ ಹೊರಗೆ ಒಂದು ದಿನದ ಸಾಂಕೇತಿಕ ಉಪವಾಸ ಸತ್ಯಾಗ್ರಹವನ್ನು ಘೋಷಿಸಲಾಗಿದೆ. ನಿಮಗೆಲ್ಲರಿಗೂ ಬೆಳಗ್ಗೆ ಎಂಟರಿಂದ ನಿಮ್ಮ ಆಯಾ ಪ್ರದೇಶಗಳಲ್ಲಿ ಪ್ರತಿಭಟನೆ ಮಾಡಲು ವಿನಂತಿಸಲಾಗಿದೆ. ಸಾವಿರ ಗಂಟೆಯವರೆಗೆ ಜಗಜಿತ್ ಸಿಂಗ್ ದಲೈವಾಲಜಿ ಅವರ ಅಮರಣಾಂತ ಉಪವಾಸವನ್ನು ಬೆಂಬಲಿಸಲು ಈ ಕಾರ್ಯಕ್ರಮವನ್ನು ಮಾಡಿ ಮತ್ತು ಈ ಹೋರಾಟವನ್ನು ಬೆಂಬಲಿಸಿ. ಜಗಜಿತ್ ಸಿಂಗ್ ದಲೈವಾಲ ಅವರು ಹುತಾತ್ಮರಾದರೆ ಈ ರೈತ ಸಮುದಾಯಕ್ಕೆ ಅಂತಹ ಪ್ರಾಮಾಣಿಕ ನಾಯಕ ಮತ್ತೆ ಸಿಗುವುದಿಲ್ಲ ಎಂಬುದನ್ನು ನೆನಪಿಡಿ.